Hi friends, good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಇವಾಗ ಟೈಮ್ ಬಂದು 5:40 ಆಗೈತೆ ನೋಡ್ರಿ. ನಾನು 4:30ಗೆ ಎದ್ದೇನಿ. ಎದ್ದು ಸ್ನಾನ ಮಾಡ್ಕೊಂಡು ಎಲ್ಲ ಮಾಡಿ ರೆಡಿ ಆಗಿದ್ದೀವಿ. ಸಾನ್ವಿನೂ ರೆಡಿ ಆಗಿದ್ದಾಳು. ರಾತ್ರಿನ ಎಲ್ಲ ಕೆಲಸ ಮುಗಿಸಿ, ಸುಮ್ಮನಿರು, ರಾತ್ರಿನ ಎಲ್ಲ ಕೆಲಸ ಮುಗಿಸಿ ರೆಡಿ ಮಲಗಿದ್ನೆಲ್ಲ, ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ಬ್ಯಾಗು ನೋಡ್ರಿ ಇಲ್ಲಿ ರೆಡಿ ಐತಿ. ಇನ್ನೊಂದು 10 ನಿಮಿಷ ಬಿಟ್ಟು ಆಟೋ ಬುಕ್ ಮಾಡಿಕೊಂಡು ನಾವು ಈಗ ಮೈಸೂರಿಗೆ ಹೊಂಟೀವಿ. ಇವತ್ತಿನ ದಿವಸ ಏನೇನೆಲ್ಲ ಆಗ್ತೈತೆ ಅಂತೇಳಿ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಇವಾಗ ಆಟೋ ಬುಕ್ ಮಾಡಿಕೊಂಡು ನಾವು ಯಲಹಂಕ ರೈಲ್ವೆ ಸ್ಟೇಷನ್ಗೆ ಹೊಂಟೇವಿ ನೋಡ್ರಿ ಈಗ. ಆಯ್ತು ಬೆಳಿಗ್ಗೆ. ಸಾನು. ಸಾನು.
ಬಾದಾಮಿ ಪೀಸ್ ನೀವು ಬಾದಾಮಿ ಪೀಸ್.
ಹಾಂ, ತಿನ್ನಂತೆ ನಡಿ. ಯಲಹಂಕ railway station. ನಾವೊಂದು ಸರಿ ಬಂದಿದ್ದು, ಆ ಕಡೆ ಬಂದಿದ್ದು, ಇಲ್ಲಿ ಬಂದಿರಲಿಲ್ಲ.
ನಾನು ಮುಂದೆ ಹೋಗ, ಮುಂದೆ ಓಡ. ಆಕಿದ ಮಾಡ್ಕೊ.
ಹಾಕಿದ ಮಾಡ್ಕೊಳನ್ವಾ. ಅದೇನು ಮಾಡ್ತದ ಪಿಜನ್?
ಇಲ್ಲಿ ನೋಡಿ, ಈ ಕಡೆ ಇಲ್ಲಿ ನೋಡಿ, ಇಲ್ಲಿ.
ಪಿಜನ್ ನೋಡಿ ಎಷ್ಟದ ಅಲ್ಲಿ. ಪಿಜನ್ ನೋಡಿ ಅಲ್ಲಿ. ಟ್ರೈನ ಇದು? ಇಲ್ಲ, ಗೂಡ್ಸ್ ಟ್ರೈನ.
ಎಷ್ಟು ಡಬ್ಬ ಇರ್ತಾವೆ ಇವು?
60.
64, 65 ಡಬ್ಬ ಇರ್ತಾವೆ ಒಟ್ಟು. 60ರಿಂದ 65.
ಅದೇ 60 ಇರ್ತಾವ ಒಟ್ಟ, ಅದ್ರ ಮ್ಯಾಲ ಗೊತ್ತಿಲ್ಲ.
1 ನಿಮಿಷ 54 ಸೆಕೆಂಡ್ ಮಡಿನ್ಯಾಗ. ಸ್ವಲ್ಪ ಸ್ವಲ್ಪ.
7 ಗಂಟೆಗೆ ಬರೋ ಟ್ರೈನ 7:30 ಆದರೂ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ರೈಲ್ವೆ ಸ್ಟೇಷನ್ದಾಗ ವೇಟ್ ಮಾಡ್ಕೊತ ಕೂತಿದ್ದೀವಿ.
ಬಿಸಿ ರೆಡಿ, ತಟ್ಟೆ ಇಡ್ಲಿ, ನಾಷ್ಟ, ಟಿಫನ್, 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 ನಾಷ್ಟ, ಟಿಫನ್, ತಟ್ಟೆ ಇಡ್ಲಿ, ಬಿಸಿ ರೆಡಿ, ಬಿಸಿ ಬಿಸಿ. ಎಲ್ಲ ಖಾಲಿ ಆಗುತ್ತೆ.
ಮದ್ದೂರು ವಡೆ ಬಂದಿದ್ದು, ಹಾಗಾಗಿ ಮದ್ದೂರು ವಡೆ ತಗೊಂಡು ತಿನ್ಕೊಂತ ಕುಂತೇನೆ ನೋಡ್ರಿ. ನನಗಂತೂ ಭಾಳ ಇಷ್ಟ ಮದ್ದೂರು ವಡೆ. ಹ್ಞೂ ಬಾ.
ಒಂಚೂರು ಮುಂದೆ ಹೋಗೋಣ.
ಇವಾಗ ಮೈಸೂರಿಗೆ ಬಂದು ರೀಚ್ ಆದೀವಿ. ಹಂಗೆ ಆಟೋ ಬುಕ್ ಮಾಡ್ಕೊಂಡು ಮನೆಗೆ ಹೊಂಟೇವು ನೋಡ್ರಿ. ಈಗ ಫಸ್ಟ್ ಇದ್ದ ಮನ್ಯಾಗ ಇಲ್ಲಿ ಇವಾಗ ನನ್ನ ಫ್ರೆಂಡು ಬೇರೆ ಮನ್ಯಾಗ ಅದಾರು. ಅವರ ಲೊಕೇಶನ್ ಕಳಿಸಿದ್ರು. ಇವಾಗ ಅದ ಲೊಕೇಶನ್ ಹಾಕ್ಕೊಂಡು ಮನೆಗೆ ಹೊಂಟೀವಿ. ಈ ಕಡೆ ಸೈಡ್ ಅದಾರ, ಲೆಫ್ಟ್ ಸೈಡ್. ಬಂದು ನೋಡ್ರಿ, ಮನೆಗೆ ಬಂದ ರೀಚ್ ಆಗಿದ್ದೀವಿ. ಭಾಳ ದಿವಸ ಆಗಿತ್ತು ನಾನು ನನ್ನ ಫ್ರೆಂಡು ಮೀಟಾಗಿ. ಮುಂಚೆ ಹೆಂಗಿತ್ತಂದ್ರೆ ನಾವು ಒಂದು ದಿವಸನೂ ಇಬ್ಬರು ಮುಖ ನೋಡದೆ ಇರ್ತಾನೆ ಇರಲಿಲ್ಲ, ಅಷ್ಟು ಕ್ಲೋಸ್ ಆಗಿದ್ವಿ. ನಾವು ಬೆಂಗಳೂರಿಗೆ ಶಿಫ್ಟ್ ಆದಾಗಿಂದ ವರ್ಷಕ್ಕೆ 2ರಿಂದ 3 ಸರಿ ಅಷ್ಟೇ ನಾವು ಮೀಟ್ ಆಗ್ತೇವೆ ಈಗ. ಇವಾಗ ದಸರಾ ಇರೋದ್ರಿಂದ ನಾನು ಬಂದೆ ನೋಡ್ರಿ. ಲಾಸ್ಟ್ ಟೈಮ್ ಅಂತೂ ನಾನು ದಸರಾಗೆ ಬಂದಿರಲಿಲ್ಲ. ಈ ಸರಿ ಹೋಗಲೇಬೇಕಂತೇಳಿ ಬಂದೆ ನೋಡ್ರಿ. ಅವರ ಮನೆ ಇವಾಗ ಬೇರೆ ಚೇಂಜ್ ಮಾಡಿದರು. ನಾನು ಲಾಸ್ಟ್ ಟೈಮ ನಬನ್ಯನ ಬರ್ಡೇಗೆ ಬಂದಾಗ ವಿಡಿಯೋ ಶೇರ್ ಮಾಡಿದ್ನಿ ವ್ಲಾಗ. ಅಲ್ಲಿ ನೀವು ನೋಡಿರ್ತೀರಿ ಅವ್ರದ್ದು ಹಳೆ ಮನೆ. ಇವಾಗ ಬೇರೆ ಮನೆಗೆ ಶಿಫ್ಟ್ ಆಗಿದಾರು ಅವರು. ಇವಾಗ ಒಂದು 2 ಮಂತ್ಸ್ ಆಯ್ತು ಅಷ್ಟೇ ಈ ಮನೆಗೆ ಬಂದು. ನಾನು ಇವಾಗ ಫಸ್ಟ್ ಟೈಮ್ ಬರತ್ತೇನೆ ನೋಡ್ರಿ. ಇದು ಹೊಸ ಮನೆಯನ್ನ ಇವರ ಬಂದಾರು ಫಸ್ಟ್. ಮನೆ ಅಂತೂ ಭಾಳ ಚಲೋ ಐತೆ ನೋಡ್ರಿ. 1 BHK. ನಮ್ಮ ಮನೆ ಹೆಂಗೈತಲ್ಲ ಸೇಮ್ ಹಂಗೈತಿ. ಆದ್ರೆ ನಮ್ಮ ಮನೆ ಸ್ವಲ್ಪ ಹಳೇದು, ಅಂದ್ರೆ ಒಂದು 10 ವರ್ಷ ಆಯ್ತು ಇದನ್ನು ಕಟ್ಟಿ ನಮ್ಮ ಮನೆ. ಇವ್ರದ್ದು ಇವಾಗ ರೀಸೆಂಟಾಗಿ ಒಂದು ವರ್ಷದಿಂದ 1.5 ವರ್ಷದಿಂದ ಅಷ್ಟೇ ಕಟ್ಟಿದ್ದಂತ. ಹಾಗಾಗಿ ಮನೆಯೆಲ್ಲ ಇವಾಗಿನ ಮನೆಗಳೆಲ್ಲ ಹೆಂಗಿರ್ತಾವಲ್ಲ ಆ ರೀತಿ ನೋಡ್ರಿ. ಎಲ್ಲ full Italian kitchen, TV unit ಎಲ್ಲ ಭಾಳ ಚಂದ ಮಾಡಿದರು. ಮನೆ ಅಂತೂ ಚಲೋ ಐತಿ. ಅವರು ಇರೋರು 3 ಮಂದಿ, ಹಾಗಾಗಿ ಅವ್ರಿಗೂ ಸಾಕು ಅನಿಸ್ತತಿ. ಮತ್ತು ಜನ ಬಂದ್ರೂ ಅಷ್ಟೇ ಎಲ್ಲ ಅಡ್ಜಸ್ಟ್ ಆಯಿತು. ನಾನು ಸಾನ್ವಿ ಇದ್ವಿ. ಆಮೇಲೆ ನಮ್ಮಣ್ಣ ನಮ್ಮನ್ನು ಬಿಟ್ಟು ವಾಪಸ್ ಹೋದ.
ಆಮೇಲೆ ಅವರ ಅಣ್ಣನ ಮಕ್ಕಳು ಬಂದಿದ್ದರು. ನನ್ನ ಫ್ರೆಂಡ್ ಏನದಾರಲ್ಲ ಅವರ ಅಣ್ಣನ ಮಕ್ಕಳು, ಆಮೇಲೆ ಅವ್ರ ಅಣ್ಣ ಅದಕ್ಕೆ ಎಲ್ಲರೂ ಬಂದಿರು. ಆದ್ರೆ ಅವ್ರು ಒಂದೇ ದಿವಸ ಇದ್ದರು. ಮಕ್ಕಳು ಮಾತ್ರ 3 ದಿವಸ, 3 ಜನ ಒಂದು 3-4 ದಿವಸ ಉಳ್ಕೊಂಡಿದ್ರು. ಅಷ್ಟು ಜನನೂ ನಾವಿದ ಒಂದು ಮನೆ ಒಳಗೆ ಇದ್ದು ನೋಡ್ರಿ. ಮನೆ ಸ್ವಲ್ಪ ದೊಡ್ಡದೈತಿ, ನಮ್ಮ ಮನೆಗೆ ಹೋಲಿಸ್ಕೊಂಡ್ರೆ ಈ ಮನೆ ದೊಡ್ಡದೈತಿ. ಹಾಲ್ ಅದು ಫುಲ್ ದೊಡ್ಡದೈತಿ ನೋಡ್ರಿ. ಚಲೋ ಐತಿ ಮನೆ. ಇವಾಗ ಇದ್ದಿದ್ದ ಮನೆ ಅಂತೂ ಭಾಳ ಚಲೋ ಐತಿ. ನಾವು ಫಸ್ಟ್ ಬಂದ ತಕ್ಷಣ ಮನೆಯೆಲ್ಲ ನೋಡಿದ್ದೀವಿ. ಹಂಗೆ ಒಂದು ವೀಡಿಯೋ ನಾನು ಮಾಡಂತೇಳಿ ನೋಡ್ರಿ, ನಮ್ಮ ಅಣ್ಣ ವೀಡಿಯೋ ಮಾಡಿ ಕೊಡತ್ತಿದ್ದ. ಮನೆ ಎಲ್ಲನೂ ಫುಲ್ಲ ವೀಡಿಯೋ ಮಾಡ್ಕೊಂಡ. ಇವಾಗ ನನ್ನ ಫ್ರೆಂಡು ಇವಾಗ ಅಡುಗೆ ಮಾಡತ್ತಾರ ನೋಡ್ರಿ. ನನಗೆ ಬಸ್ಸಾರು ಅಂದ್ರೆ ಭಾಳ ಇಷ್ಟ ಅವ್ರು ಮಾಡೋದು. ಯಾವಾಗಲೂ ನಾನು ಅವ್ರಿಗೆ ಹೇಳತ್ತಿರ್ತೇನೆ, ಬಸ್ಸಾರು ಭಾರಿ ಮಾಡ್ತಾರೆ ನೀವು, ಚಲೋ ಮಾಡ್ತೀರ ಅಂತೇಳಿ. ನಮ್ಮ ಮನೆಗೆ ಬಂದ್ರೂ ಅಷ್ಟೇ ನಾನು ಅವ್ರ ಕೈಲೇ ಅದು ಸಾಂಬಾರು ಮಾಡಿಸ್ಕೊಂಡು ತಿಂದಿರ್ತೇನೆ. ನಾನು ಏನು ರೆಸಿಪಿ ನಿಮ್ಗೆ ತೋರಿಸಿದೆನಲ್ಲ, ಆ ರೆಸಿಪಿ ಇವರೇ ಹೇಳ್ಕೊಟ್ಟಾರ ನೋಡ್ರಿ ನನಗೆ. ಹಂಗೆ ಮಾಡಿರ್ತೇನೆ. ಆದರೂ ನಾನು ಇವ್ರು ಮಾಡುವಷ್ಟು ರುಚಿಯಾಗಂತೂ ನನಗೆ ಮಾಡೋಕೆ ಬರೋಂಗಿಲ್ಲ, ಅಷ್ಟು ಚಲೋ ಅಡುಗೆ ಮಾಡ್ತಾರೋ. ಇವತ್ತು ಮಧ್ಯಾಹ್ನಕ್ಕೆ ಅವ್ರು ಬಸ್ಸಾರ ಮಾಡಕತ್ತಿದ್ರು. ನಾವು ಬೆಳಗ್ಗೆ ನಾಷ್ಟಾನೂ ಮಾಡಿರಲಿಲ್ಲ, ಯಾಕಂದ್ರೆ ಟ್ರೈನ್ ಒಳಗೆ ನನಗೆ ಅದು ಅಷ್ಟೊಂದು ಇಷ್ಟ ಆಗಂಗಿಲ್ಲ ಅಲ್ಲಿದ್ದು ನಾಷ್ಟ ತೊಗೊಂಡು ತಿನ್ನೋದು. ಹಾಗಾಗಿ ನಾನು ಏನೂ ತೊಗೊಂಡೇ ಇರಲಿಲ್ಲ. ಮದ್ದೂರು ವಡೆ ಇಷ್ಟ ಅಂಥೇಳಿ ಒಂದೇ ಒಂದು ಮದ್ದೂರು ವಡೆ ತೊಗೊಂಡು ತಿಂದಿದ್ದೀವಿ ಅಷ್ಟೆ. ಇನ್ನು ಶೇಂಗಾ ಚಿಕ್ಕಿ ಅದು ಇದು ತೊಗೊಂಡಿದ್ದೀವಿ, ಆದರೆ ಯಾವುದೂ ತಿಂದಿರಲಿಲ್ಲ. ತೊಗೊಂಡು ತೊಗೊಂಡು ಸುಮ್ಮನೆ ಹಂಗೆ ಬ್ಯಾಗ್ನಾಗ ಇಟ್ಕೊಂಡ್ಬಿಟ್ಟಿದ್ದೀವಿ. ಮದ್ದೂರು ವಡೆ ಮಾತ್ರ ತಿಂದಿದ್ದೀವಿ ನೋಡಿರಿ. ಬೆಳಗಿನ ನಾಷ್ಟಾನೂ ಇರಲಿಲ್ಲ. ನಾವಂತೂ ಕರೆಕ್ಟಾಗಿ 6 ಗಂಟೆಗೆ ಮನೆ ಬಿಟ್ಟಿದ್ದೀವಿ. ಇಲ್ಲಿ ಮಧ್ಯಾಹ್ನ ಬಂದು ರೀಚ್ ಆಗಬೇಕಾದ್ರೆ 1, 1:30 ಆಗಿಬಿಡ್ತು. ಅಷ್ಟು ಲೇಟ್ ಆಯ್ತು ನೋಡಿರಿ. ಟ್ರೈನನ್ನು ಸ್ವಲ್ಪ ಇವತ್ತು ಒಂದು ತಾಸು ಅರ್ಧ ತಾಸು ಲೇಟಾಗಿ ಬಂದಿದ್ದಕ್ಕೆ ಮತ್ತೆ ಲೇಟನ ಆಯಿತು. ಹಾಗಾಗಿ ಮನೆಗೆ ಬರೋದು ಸ್ವಲ್ಪ ತಡ ಆಯಿತು. ಅವರು ಇವಾಗ ಬೇಗ ಬೇಗ ಅಡುಗೆ ಮಾಡಕತ್ತಿದ್ರು. ಇನ್ನು ಅಡುಗೆ ಎಲ್ಲ ಮಾಡಿದ್ದಿಂದ ನಾವು ಊಟ ಮಾಡ್ಬೇಕು ನೋಡಿರಿ. ನಾನು ಹಂಗೆ ಅವ್ರಿಗೆ ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸ್ಕೊಡೋದು, ಆಮೇಲೆ ಬೀನ್ಸ್ ಎಲ್ಲ ಮುರಿದು ಕೊಡೋದು, ಈ ರೀತಿ ಹೆಲ್ಪ್ ಮಾಡತ್ತಿದ್ನಿ, ಬೇಗ ಅಡುಗೆ ಆಗ್ತದೆ ಅಂಥೇಳಿ. ನಾನು ಅವ್ರ ಮನೆಗೆ ಹೋದಾಗ ಕೆಲಸ ಮಾಡ್ತೀನಿ, ಅವರು ನಮ್ಮ ಮನೆಗೆ ಬಂದಾಗ ಕೆಲಸ ಮಾಡ್ತಾರೆ ನೋಡಿರಿ. ನಾವು ಹಂಗೆ ಯಾಕೆ ಅವ್ರ ಮನ್ಯಾಗ ಯಾಕೆ ಮಾಡಬೇಕು, ನಮ್ಮ ಮನ್ಯಾಗ ಅಷ್ಟು ನಾವು ಮಾಡಿರ್ತೇವಲ್ಲ ಇಲ್ಲಿ ಯಾಕೆ ಮಾಡಬೇಕು, ಆ ಥರ ಏನಿಲ್ಲ. ನಾವು ನಮ್ಮದೇ ಮನೆ ಅನ್ನೋರ ಥರನೇ ಇರ್ತೀವಿ. ಇನ್ನು ನಾನೇ ಮಾಡಬೇಕು ಅವರೇ ಮಾಡಬೇಕು ಅನ್ನೋದೇನಿಲ್ಲ. ಕೈಗೆ ಯಾವ್ಯಾವ ಕೆಲಸ ಸಿಗ್ತಾವಲ್ಲ ಅವನ್ನ ಮಾಡಿರ್ತೇವೆ ನೋಡಿರಿ. ಅವರು ನಮ್ಮ ಮನೆಗೆ ಬಂದರು ಅಷ್ಟೆ, ಇದೇ ಇದೇ ಕೆಲಸ ಅಂತೇನಿಲ್ಲ. ಯಾವುದು ಅವ್ರಿಗೆ ಮಾಡೋಕೆ ಗೊತ್ತಿರ್ತೈತಲ್ಲ ಅದನ್ನೆಲ್ಲ ಮಾಡಿರ್ತಾರೆ. ಆದ್ರೆ ನಮ್ಮ ಅಡುಗೆಗೆ ಅವ್ರ ಅಡುಗೆಗೆ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಇರ್ತೈತಿ. ಹಾಗಾಗಿ ಅಡ್ಗೆ ಕೆಲ್ಸಕ್ಕೊಂದು ಹೋಗಂಗಿಲ್ಲ ನಾನು. ಇನ್ನಿದ್ದೆಲ್ಲ ಹೆಲ್ಪಿಂಗ್ ಕೆಲಸ ಎಲ್ಲ ಮಾಡಿಕೊಟ್ಟಿರ್ತೇನೆ. ಅವರು ಅಷ್ಟೇ ನಮ್ಮ ಮನೆಗೆ ಬಂದಂದ್ರೆ ಹಿಂಗೆ ತರಕಾರಿ ಎಲ್ಲ ಹೆಚ್ಚಿಕೊಡೋದು ಮಾಡೋದು ಮಾಡ್ತಾರೆ. ಮತ್ತು ನಮ್ಮ ಅಡುಗೆ ಅಂತೂ ಅವ್ರಿಗೆ ಬರಂಗಿಲ್ಲ. ನಾ ಇನ್ನೂ ಅವ್ರ ಅಡುಗೆ ಮಾಡ್ತೇನೆ, ಆದ್ರೆ ನಮ್ಮ ಅಡುಗೆಗಳೆಲ್ಲ ಅವ್ರಿಗೆ ಬರಂಗಿಲ್ಲ. ಏನಾದರೂ ಹಿಂಗೆ ಬಿಡಿಸ್ಕೊಡ್ರಿ ಆಮೇಲೆ ಹೆಚ್ಚಿಕೊಡ್ರಿ ಅಂದ್ರೆ ಮಾಡಿಕೊಟ್ಟಿರ್ತೇನೆ. ಆದ್ರೆ ಕಸ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು ಅದೆಲ್ಲ ಯಾವ ಕೈಗೆ ಸಿಗ್ತೈತೆ ಅದನ್ನೆಲ್ಲ ಮಾಡತ್ತಿರ್ತೇವೆ ನೋಡಿರಿ. ಇವಾಗ ನೋಡಿರಿ ಅಡುಗೆ ಎಲ್ಲ ರೆಡಿ ಆಗೈತಿ. ಇನ್ನು ಊಟ ಮಾಡ್ಬೇಕು ನಾವು. ನಮ್ಮ ಅಣ್ಣ ಇವತ್ತು ವಾಪಸ್ ಹೊಕ್ಕೇನಂತಂದ. ಆದ್ರೆ ಅಡುಗೆ ಎಲ್ಲ ಆಗಬೇಕಾದ್ರೆ ಫುಲ್ ಲೇಟ್ ಆಗಿಬಿಡ್ತು. ಅದಕ್ಕೆ ನಾ ಬೆಳಗ್ಗೆ ಫಸ್ಟ್ ಟ್ರೈನಿಗೆ ಹೋಗುವಂತೆ ಅಂತೇಳಿ ಅವನ್ನ ಇರಿಸ್ಕೊಂಡೆ.
ನೋಡ್ರಿ. ಬಸ್ಸಾರು ಮಾಡಿದಾರು, ಆಮೇಲೆ ರೈಸು ಪಲ್ಯ ಮಾಡಿದಾರು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ ಇದು. ಮುಂಚೆ ಅಂತೂ ನಾನು ಒಂದು ಸರಿನೂ ಈ ಬಸ್ಸಾರು ಅನ್ನೋದು ನಾನು ಟೇಸ್ಟೇ ಮಾಡಿರಲಿಲ್ಲ. ಇವರ ನನಗೊಂದು ಸರಿ ಮಾಡಿ ಕೊಟ್ಟಿದ್ದರು ನಾ ಅಲ್ಲೇ ಮೈಸೂರಾಗಿದ್ದಾಗ. ಆವಾಗ ತಿಂದಾಗಿಂದ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಅಲ್ಲೇ ಇದ್ದಾಗಂತೂ ಈ ರೆಸಿಪಿ ನಾನು ಕಲ್ತ್ಕೊಂಡೇ ಇರಲಿಲ್ಲ. ಯಾಕಂದ್ರೆ ಇವ್ರು ಅದಾರಲ್ಲ ಮಾಡಿಕೊಡ್ತಾರೋ, ಆವಾಗ ಬೇಕಂದಾಗ ಮಾಡಿಕೊಡ್ತಾರೋ ಅಂಥೇಳಿ ನಾನು ಆ ರೆಸಿಪಿ ಕಲ್ತ್ಕೊಂಡಿರಲಿಲ್ಲ. ನಾನು ಯಾವಾಗ ಬೆಂಗಳೂರಿಗೆ ಶಿಫ್ಟ್ ಆದ್ನೆಲ್ಲ ಆವಾಗ ಒಂದು ಸರಿ ಇವ್ರು ನಮ್ಮ ಮನೆಗೆ ಬಂದಿದ್ದರು ಸಮ್ಮರ್ ಹಾಲಿಡೇಸ್ಗೆ. ಆವಾಗ ಅವ್ರ ಕೈಲಿ ಆ ರೆಸಿಪಿ ಮಾಡಿಸ್ಕೊಂಡು ತಿಂದಿದ್ದು ನಾನು. ಆವಾಗನ ನಾನು ಕಲ್ತ್ಕೊಂಡ್ಬಿಟ್ಟು ನೋಡ್ರಿ, ಇನ್ನು ಬೇಕಂದಾಗ ನಾನು ಮಾಡ್ಕೊಂಡು ತಿನ್ಬೋದು ಅಂತೇಳಿ ಆವಾಗನ ನಾನು ಬಸ್ಸಾರು ಮಾಡೋದು ಕಲ್ತ್ಕೊಂಡು. ಆದರೂ ಅವರಷ್ಟು ರುಚಿಯಾಗಿ ನನಗೆ ಮಾಡೋಕ್ಕೆ ಬರಂಗಿಲ್ಲ ನೋಡ್ರಿ. ಅವರಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಮಾಡ್ತಾರೆ. ಟೊಮೆಟೊ ಬಾತ್ ಅದು ಯಾವುದೇ ಥರ ಅಡುಗೆ ಮಾಡಿರೋನು ಅಷ್ಟೇ. ಇವಾಗ ಒಬ್ಬೊಬ್ಬರಿಗೆ ಉಪ್ಪಿಟ್ಟದು ಇಷ್ಟ ಆಗಂಗಿಲ್ಲ, ಆದ್ರೆ ಅವ್ರು ಮಾಡೋ ಉಪ್ಪಿಟ್ಟಂತೂ ಒಟ್ಟು ಬೇಸರ ಆಗಂಗಿಲ್ಲ ನೋಡ್ರಿ. ಅಷ್ಟು ಶಿಮಿ ಇರ್ತೈತಿ ಉಪ್ಪಿಟ್ಟು, ಅವಲಕ್ಕಿ, ಆಮೇಲೆ ಬಾತುಗಳಷ್ಟು ಎಷ್ಟು ವೆರೈಟಿ ಬಾತ್ ಮಾಡ್ತಾರೋ ಅದಂತೂ ಒಟ್ಟು ನೆನೆಸ್ಕೊಂಡ್ರೆ ನೋಡ್ರಿ ಬಾಯಾಗ ನೀರು ಬರ್ತೈತಿ, ಅಷ್ಟು ಟೇಸ್ಟಾಗಿ ಅಡುಗೆ ಮಾಡ್ತಾರೋ. ನನಗೂ ಅವರಷ್ಟು ಟೇಸ್ಟಾಗಿ ಅಡುಗೆ ಮಾಡೋಕ್ಕೆ ಬರಂಗಿಲ್ಲ. ಇದು ಸಾಂಬಾರುಗಳು ಅಷ್ಟೇ, ಈ ಕಡೆ ಸೈಡ್ ಸಾಂಬಾರುಗಳೆಲ್ಲ ಅಷ್ಟೇ, ಅದನ್ನು ಎಲ್ಲ ಚಲೋ ಮಾಡ್ತಾರೋ. ನನಗಂತೂ ಇದು ಫೇವ್ರೇಟ್ ಸಾಂಬಾರು ಅಂತ ಹೇಳ್ಬೋದು. ಇವಾಗ ಎಲ್ಲರೂ ಊಟ ಮಾಡಕತ್ತೀವಿ ನೋಡ್ರಿ. ಊಟ ಮಾಡಿ ಹಂಗೆ ಸ್ವಲ್ಪ ಹೊತ್ತು ನಾವು ಹೊರಗಡೆ ಮಾತಾಡ್ಕೊತ ಕೂತೀವಿ. ಹಂಗೆ ಸಂಜೆ ಮುಂದೆ ಅವ್ರ ಮನೆಯವ್ರು ಬಂದರು. ಅವ್ರು ಚಹಾ ಮಾಡಿಕೊಡ್ರಿ ಸ್ವಲ್ಪ ಅಂದ್ರೆ, ಆಮೇಲೆ ನನಗೂ ಚಹಾ ಬೇಕಾಗಿತ್ತು. ಸರಿ ಆಯಿತು ಇಬ್ರಿಗೂ ಮಾಡ್ತೇನೆ ತಡ್ರಿ ಅಂತೇಳಿ ಇವಾಗ ನಾನು ಚಹಾ ಮಾಡಾಕತ್ತಿದ್ನಿ. ಹೊರಗಡೆ ಅವ್ರದ್ದು ವರಾಂಡ ಐತಲ್ಲ, ಅಲ್ಲಿ ಕುತ್ಕೊಳಕದು ಎಲ್ಲ ಚಲೋ ಐತಿ. ನಮ್ಮದಾದ್ರೆ ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿರ್ತಾರೆ. ಮತ್ತು ನಮ್ಮ ಬಾಗಲಾಗಂತೂ ಸಿಕ್ಕಾಪಟ್ಟೆ ಸೊಳ್ಳೆ ಬರ್ತಾವೆ, ಕುಂದ್ರಕ್ಕಾಗಂಗಿಲ್ಲ. ಆದ್ರೆ ಅವ್ರದ್ದು ಹಾಗಿಲ್ಲ, ಆಜು ಬಾಜು ಎಲ್ಲ ಮನೆ ಇರೋದ್ರಿಂದ ಫುಲ್ ಎಲ್ಲ ಕ್ಲೀನ್ ಐತಿ. ಹೊರಗಡೆನೂ ಟೈಲ್ಸ್ ನೋಡ್ತಿರ್ಬೋದು ನೀವು, ಒಳಗಡೆ ಯಾವ ಥರ ಟೈಲ್ಸ್ ಹಾಕಿರ್ತಾರೋ ಮನೆ ಒಳಗೆ ಅದೇ ಥರನ ಹೊರಗಡೆನೂ ಹಾಕಿದಾರೋ. ಅವ್ರು ದಿನ ಗುಡಿಸಿ ಒರೆಸಿ ಕ್ಲೀನ್ ಮಾಡೋದ್ರಿಂದ ಅದು ಫುಲ್ ಎಲ್ಲ ಕ್ಲೀನಾಗಿ ಐತಿ. ಆರಾಮಾಗಿ ನಾವಲ್ಲಿ ಕುತ್ಕೊಂಡು ಟೀ ಎಲ್ಲ ಕುಡಿಬೋದು. ಹಾಗಾಗಿ ಅಲ್ಲೇ ಕುತ್ಕೊಂಡು ಮಾತಾಡಿದೀವಿ ನಾವು ಎಷ್ಟೊತ್ತು ಮಾತಾಡಿ ಆಮೇಲೆ ಟೀ ಮಾಡ್ತಾನಂತೇಳಿ ಇವಾಗ ನಾನು ಟೀ ಮಾಡಕ್ಕೆ ಬಂದೇನೆ ನೋಡ್ರಿ. ನನ್ನ ಫ್ರೆಂಡ್ ಅವರು ತರಕಾರಿ ತೊಗೊಂಡು ಬರ್ತೇನೆ ಅಂತೇಳಿ ಹೋದರು. ಅದಕ್ಕೆ ನೀವು ಹೋಗ್ರಿ, ನಾನು ಚಹಾ ಮಾಡ್ತೇನೆ ಅಂತೇಳಿ ಇವಾಗ ಚಹಾ ಮಾಡಕತ್ತೇನೆ. ನನಗೆ ಅವ್ರ ಮನ್ಯಾಗ ಐಟಮ ಏನೇನು ಎಲ್ಲೆಲ್ಲಿ ಇಟ್ಟಾರ ನಂಗಂತೂ ತಿಳಿಯಾತಿರ್ಲಿಲ್ಲ. ಮುಂಚೆ ಮನೆ ಆದ್ರೆ ಗೊತ್ತಿತ್ತು, ಇವಾಗಿಂದ ಏನೂ ಗೊತ್ತಿರಲಿಲ್ಲಲ್ಲ. ಅದಕ್ಕೆ ನಾ ಮನ್ಯಾಗ ಕರ್ಕೊಂಡು ಬಂದಿದ್ನ್ಯಾನ, ಏನೇನು ಎಲ್ಲೆಲ್ಲ ಐತೆ ತೋರಿಸ್ಬಾಮ್ಮ ಅಂತೇಳಿ ಆಕೆಲ್ಲ ತೋರ್ಸಾತೇಳಿ ನೋಡ್ರಿ. ಹಂಗೆ ನನಗೆ ಮತ್ತು ನಬನ್ಯಾಗ ಅವರಪ್ಪಾಗ ಚಹಾ ಮಾಡೀನಿ. ಸಾನ್ವಿ ಬೂಸ್ಟ್ ಬೇಕನ್ನತ್ತೇಳು, ಆಕಿಗೆ ಬೂಸ್ಟ್ ಮಾಡಿ ಕೊಡಕತ್ತಿದ್ ನೋಡ್ರಿ. ನಮ್ಮಣ್ಣ ಅಂತೂ ಚಹಾ ಕುಡಿಯಂಗಿಲ್ಲವ, ಭಾಳ ಫೋರ್ಸ್ ಮಾಡಿದಾಗ ಚಹಾ ಕುಡಿತಾನಷ್ಟೇ, ಇಲ್ಲಂತಂದ್ರೆ ಅವಂಗ ರೂಢಿ ಇಲ್ಲ ಚಹಾ ಕುಡಿಯೋದು. ನಮಗಷ್ಟ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ಬಂದ ತಕ್ಷಣ ಅವ್ರು ಚಹಾ ಮಾಡಿ ಕೊಟ್ಟಿದ್ರು ನಮಗೆ. ಮಧ್ಯಾಹ್ನ ಬಂದೀವಲ್ಲ, ಆವಾಗ ಅಡುಗೆ ಮಾಡೋದು ಸ್ವಲ್ಪ ತಡ ಆಕತಿ, ಚಹಾ ಮಾಡಿಕೊಡ್ತೇನೆ ಅಂಥೇಳಿ ಚಹಾ ಮಾಡಿಕೊಟ್ಟಿದ್ರು. ಹಾಗಾಗಿ ನಮ್ಮಣ್ಣ ಇವಾಗ ಒಲ್ಲೆ ಅಂತಂದ, ನಮಗಷ್ಟ ಚಹಾ ಮಾಡ್ಕೊಳಕತ್ತಿದ್ದೀವಿ ನೋಡ್ರಿ. ಸಾನ್ವಿಗಂತೂ ಈ ಕಬೋರ್ಡೆಲ್ಲ ನೋಡಿ ಆಕಿಗೆ ಒಂಥರ ಖುಷಿಯಾಗಿಬಿಟ್ಟಿತ್ತು. ತೆಗಿಯೋದು ನೋಡೋದು ಏನೇನು ಇಟ್ಟಾರೋ ಎಲ್ಲನೂ ನೋಡಕತ್ತಿದ್ಲಕ್ಕಿ, ಎಳೆಯೋದಂತೂ ಇಷ್ಟ ಆಗಿಬಿಟ್ಟಿತ್ತು ನೋಡ್ರಿ ಆಕಿಗೆ. ತೆಗೆದು ತೆಗೆದು ನೋಡಕತ್ತಿದ್ಲು. ಇವಾಗ ಚಹಾ ಮಾಡಿಕೊಂಡು ನಾವು ಚಹಾ ಕುಡಿಬೇಕು ನೋಡ್ರಿ. ಹಂಗೆ ನನ್ನ ಫ್ರೆಂಡ್ ತರಕಾರಿ ತೊಗೊಂಡು ಬಂದಾದ್ಮೇಲೆ ನೋಡಬೇಕು, ರಾತ್ರಿಗೆ ಏನಾದರೂ ಮಾಡೋದಾದ್ರೆ ಮಾಡಬೇಕು.
ಹಾಂ, ಏನು ಹೇಳಿ?
ಇದೆ.
ಇದೆಯಲ್ಲ, ಇನ್ನೂ 1 ಕೆಜಿ ಮೇಲೆ 1.5 ಕೆಜಿ ಆಗುತ್ತಲ್ಲ, ಅಷ್ಟೈತೆ.
ಅವಳು ಯಾಕಪ್ಪಲ್ ಕುಡಿಯೋದು ಅಷ್ಟು?
ನಮ್ಮನೇಲ
ಈ ಥರ ಕುಡಿತಾಳ?
ಇಲ್ಲಪ್ಪ, ಅಂಥದ್ದು ಮೊನ್ನೆ ಒಂದು ಇಂಥದ್ರಲ್ಲಿ ಹಾಲು ಹಾಕ್ಕೊಟ್ಟಿದ್ದೆ, ಇದು ಸ್ಮೂದಿ ಹಾಕ್ಕೊಟ್ಟಿದ್ದೆ.
ಹಾಂ, ಸ್ಮೂತು.
ಸ್ಮೂದಿ, ಸ್ಮೂದಿ.
ಹಾಂ.
ಸ್ಮೂದಿ ಹೊಡೆದಾಕ್ಕೊಟ್ಟವಳೆ ಕುಡ್ದು. ನಮ್ಮ ಮನೇಲಿ ಬೂಸ್ಟ್ ಎಲ್ಲ ಯಾವುದು ಕುಡಿಯಲ್ಲ ಅವಳು.
ಹ್ಞೂ.
ಅದಕ್ಕೆ ಬೂಸ್ಟ್ ಬೇಕು ಅಂತ ಕುಡಿತೀರ.
ನಾನು ದಿನ ಬೂಸ್ಟ್ ಕುಡಿತೀನಿ.
ನಾವು ಬೆಲ್ಲ.
ನಾನು ಬೆಲ್ಲ ತಿನ್ನೋದೇ ಇಲ್ಲ.
ಮಾಡ್ದಾ? ಸಾಕ್ಬಿಡು, ಮತ್ತೆ ಆಮೇಲೆ.
ಅಲ್ಲೇ ಕೂತಿದ್ದಾರೆ. ಚೆನ್ನಾಗಿದೆ.
ನೋಡಿ ನೋಡು, ಅಲ್ಲೇ ಅಲ್ಲೇ ಹೇಳ್ಬಿಟ್ಲು.
ಹ್ಞೂ, ಆಗೈತೆ ತಾನೇ? ಕುಡಿದೇ ಇರೋ ಥರ ಏನಾಗಿಲ್ಲ ತಾನೇ? ಏನು ಸರ್ ನೀವು ಹಿಂಗೆ ಅಂತೀರ? ಚೆನ್ನಾಗಿ. ಇವಾಗ ತರಕಾರಿ ತೊಗೊಂಡು ಬಂದಾದ್ಮೇಲೆ ದೇವರಿಗೆ ದೀಪ ಹಚ್ಚತ್ತಾರ ನೋಡ್ರಿ. ನಾವು ಚಾಗೆಲ್ಲ ಕುಡ್ದೀವಿ. ಕುಡಿದು ಕುಂತೇವು ನಾವು. ಅವರ ಮೊಬೈಲ್ ಒಳಗೆ ಸಾಂಗ್ ಹಾಕಿದ್ರು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ, ಮತ್ತು ಕಾಪಿರೈಟ್ ಬಂದಿತ್ತು ಅಂತೇಳಿ. ನಾ ಬನ್ನಿ ಹೋಮ್ವರ್ಕ್ ಮಾಡಕತ್ತಿದ್ಲು, ಹಂಗೆ ಸಾನುಗೆ ಒಂದು ಬುಕ್ ಕೊಟ್ಟಿದ್ಲು ನೋಡ್ರಿ. ಅದ್ರೊಳಗೆ ಆಕಿ ಕಲರಿಂಗ್ ಮಾಡೋದು, ಆಮೇಲೆ ಬರೆಯೋದು ಮಾಡ್ಕೊತ ಕೂತಿದ್ಲು. ಒಂದು ಸ್ವಲ್ಪ ಹೊತ್ತು ಮಾಡಿ ಆದಮೇಲೆ ಮತ್ತೆ ಇವಾಗ ನೋಡ್ರಿ, ಟಿವಿ ಒಳಗೆ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡಕತ್ತಾರು. ಈ ಸಾಂಗ್ ಅಂತೂ ಸಾನ್ವಿ ಫೇವ್ರೇಟ್ ಸಾಂಗ್ ನೋಡ್ರಿ ಇದು. ಯಾವುದಂದ್ರೆ ಸೋ ಫ್ರಮ್ ಸೋ ಒಳಗೈತಲ್ಲ, ಆ ಸಾಂಗ್ ಅಂತೂ ಆಕಿಗೆ ಇಷ್ಟ ಸಾನ್ವಿಗೆ. ನಮ್ಮ ಮನ್ಯಾಗ ಯಾವಾಗಲೂ ಒಬ್ಬಾಕೆ ಮಾಡ್ತಿದ್ಲು, ಇವತ್ತು ನಾ ಬನ್ಯಾನ್ ಕರ್ಕೊಂಡು ಮಾಡಕತ್ತಾಳೆ ನೋಡ್ರಿ. ರಾತ್ರಿ ಬರೀ ರೈಸ್ ಒಂದು ಮಾಡೋದಿತ್ತು, ಮಧ್ಯಾಹ್ನದ ಸಾಂಬಾರು ಮತ್ತು ಪಲ್ಯ ಎರಡೂ ಇತ್ತು. ಹಾಗಾಗಿ ಬರೀ ವೈಟ್ ರೈಸ್ ಮಾಡಿರಾತಂತೇಳಿ ನಾವು ಅಡುಗೆದೇನು ಕೆಲಸ ಇಟ್ಕೊಂಡಿರಲಿಲ್ಲ. ಆಮೇಲೆ ಸರ್ರು ಗೋಬಿ ತರ್ತೇವಂತಂದರು. ಸರಿ ಆಯಿತು, ತೊಗೊಂಡು ಬರ್ರಿ, ಅದನ್ನ ಅನ್ನ ಸಾಂಬಾರು ಜೋಡಿ ತಿಂದ್ರಾಯ್ತು ಅಂದೀವಿ. ಆದ್ರೆ ಅವರು ನಾವು ಎಷ್ಟು 3 ಹಾಫ್ ಏನೋ ಹೇಳಿದ್ವಿ, ಅವ್ರು 2 ಹಾಫ್ ಹೇಳ್ಯಾರಂತೆ ತಿಳ್ಕೊಂಡು 2 ತೊಗೊಂಬಂದ್ಬಿಟ್ಟಿದ್ರು. ನಮಗೆ ಎಲ್ರಿಗೂ ಸಾಕಾಗಲಿಲ್ಲವ, ಎರಡೆರಡು ಪೀಸ್ ತಿಂದೀವಿ, ಸಾಕಾಗಲಿಲ್ಲಲ್ಲ. ಹಾಗಾಗಿ ಮತ್ತೇನು ಮಾಡ್ಕೊಂಡ್ವಿ ಅಂದ್ರೆ ಬಜ್ಜಿ ಗಿಜ್ಜಿ ಮಾಡಿರಾತಂತೇಳಿ ಅನ್ನ ಸಾಂಬಾರು ಜೋಡಿ ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ತೇನೆ ಅಂತೇಳಿ. ಹಾಗಾಗಿ ರಾತ್ರಿ ಊಟಕ್ಕೆ ನೋಡ್ರಿ ಕ್ಯಾಪ್ಸಿಕಮ್ ಬಜ್ಜಿ ಮತ್ತು ಅನ್ನ ಸಾರು ಪಲ್ಯ ಮಾಡಿದ್ದೀವಿ. ಎಲ್ಲಿಗೆ? ಪಾನಿಪುರಿ ತಿನ್ನಕ್ಕ? ಹಾಂ, ನಿಮ್ಮ ಮನೆಗ ಆಗಲ್ಲ ಬಂದಿದ್ದಾನೆ.
ಕ್ಯಾಪ್ಸಿಕಮ್ ಬಜ್ಜಿ ಮಾಡಿದ್ದೀವಿ, ಹಂಗೆ ಸ್ವಲ್ಪ ಈರುಳ್ಳಿ ಬಜ್ಜಿ ಮಾಡಿದ್ದೀವಿ, ರೈಸ್ ಮಾಡಿದ್ದೀವಿ ನೋಡ್ರಿ. ಮಧ್ಯಾಹ್ನದ ಸಾರೆಲ್ಲ ಇತ್ತು. ಇವಾಗ ಊಟ ಮಾಡಾಕತ್ತೀವಿ ನೋಡ್ರಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.